ಹೇಳಕ ನಾಚಿಕೆ ಬರ್ಬೇಕು ನಿನಗ.
ಹಾ.
ಅಂತ ನಿಮ್ಮ ಅಪ್ಪನ ಜೋರ್ ತಾಕತ್ತ ಐತಪ್ಪ ಅಂದ್ರ, ನಮ್ಮವ್ವ ಸತ್ತಂತ ಸಂದರ್ಭದಾಗ ನಿಮ್ಮಪ್ಪ ಯಾವ ಜೀವನ ಹೊಳ್ಳಿ ಜೀವ ಪಡ್ಕೊಂಡಾನ ಹೇಳ ನೋಡೋಣ ಮುಂದಿನ ಸಂದಿಗೆ.
ಹೌದವ. ಹೌದು.
ನೀ ಯಾರ್ದಾರ ಅಳುಬಳು ಕತಿ ಹೇಳಿರ್ಬೇಕನ್ನ.
ಹೌದು.
ಹೌದಿಲ್ಲ?
ಹಾ.
ಅಳುಬಳು ಕತಿ ನಡೆಯಂಗಿಲ್ಲ ಇದು ಮುಗುಳ್ಯಾಳ ಸುಮಿತ್ರನ ಮುಂದ. ನನ್ನ ಮನೆ ಮಾಡಿ ಕೊಟ್ಟಿಲ್ಲ, ನನ್ನ ಮನ್ಯಾಗನ ಅದಿ.
ಹೌದು.
ನಾ ಹೊಟ್ಟಿಗೆ ಉಪವಾಸಿದ್ದು ನಿನ್ನ ಬೆಳೆಸೀನಿ.
ಏಯಪ್ಪ, ಬಾಳ ದೊಡ್ಡದಾಗದ ಮಾಡಿ ಅಯ್ಯಪ್ಪ.
ಅದಕ್ಕ ಸೊರಗಿ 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 ಹಲ್ಲಿಗೆ ನಮ್ಮನ್ನ.
ಹೌದು, ಗ್ವಾಡಿಗತ್ತಿದ ಹಲ್ಲಿಗೆ ನಿಮ್ಮ ಅಣ್ಣ. ಹೌದು, ಬಾಳ ದುಡಿಕೆ ಅವಂದು.
ಇಲ್ಲ, ನನಗ ಒಂದ್ ರೊಟ್ಟಿ ತಿನ್ನಿಸಿನಿ, ಅರ್ಧ ರೊಟ್ಟಿ ತಿಂದಾನಂತೇಳಿ ಅನ್ ಹೇಳಲಿಕ್ಕಿತ್ತಿದಾನ.
ಹೌದವ, ಹೌದು.
ಏ, ನನ್ನ ಎಟ್ಟ ಒಂದ್ ರೊಟ್ಟಿ ತಿನ್ನಿಸಿದಲ್ಲ, ಒಂದ್ ರೊಟ್ಟಿ ಕತ್ತ ಎರಡು ರೊಟ್ಟಿ ಅತ್ತ ದುಪ್ಪಟ್ಟವಾಗಿ ದುಡಿದ್ರು ನಿನ್ನ ಮನ್ಯಾಗ ದುಪ್ಪಟ್ಟ.
ಹಾ ಹಾ. ಹೌದವ, ಹೌದು.
ಹೇಳಕ ನಾಚಿಕೆ ಬರ್ಬೇಕು ನಿನಗ.
ಹಾ.
ಹೇಳಾಕ ನಾಚಿಕೆ.
ಜನ್ಮಕ್ಕೆ ಬರ್ಬೇಕಲ್ಲ.
ನಿನ್ನ ಜನ್ಮಕ್ಕ ನಾಚಿಕೆ ಬರ್ಬೇಕು.
ಹೌದು.
ನೀ ಅರ್ಧ ರೊಟ್ಟಿ ಏನು ತಿನ್ನಿಸಿದಿಲ್ಲ, ತಿಂದು ನನಗ ಒಂದ್ ರೊಟ್ಟಿ ತಿನ್ನಿಸಿಲ್ಲ.
ಹೌದಾ.
ಅದರ ಋಣ ನಿನಗ ಹೊಳ್ಳಿ ತೀರ್ಸ್ಲಿಕ್ಕೆ ಹತ್ತೀನಿ ಈಗ.
ಹೌದು.
ಇನ್ನ ಲಗ್ನ ಮಾಡಿ ಸಾವಿರಾರು ದಿನ 10,000 ರೂಪಾಯಿ ಮನೆಗೆ ತಂಗಿ ತಂದು ಕೊಡ್ತಾಳ. ಅದಕ್ಕ ಲಗ್ನ ಮಾಡ್ಲ ಮನ್ಯಾಗ ಇಟ್ಕೊಂಡು ಕೂತಾನ.
10-20 ಸಾವಿರ ಹೆಣ ಚಂದ ಮಾಡ್ತಾಳೆ ನಿಮ್ಮದು.
ಹಾ, ದಿನ 10,000 ರೂಪಾಯಿ ಹೆಣ ಚಂದ ಮಾಡ್ತೀನಿ ನಿನಗ.
ಯಾರು ಕೊಡ್ತಾರಪ್ಪ 10,000 ರೂಪಾಯಿ ನೋಡೋಣ, 10 ರೂಪಾಯಿ ಕೊಡುದಿಲ್ಲ ಹರೆಗಳನ್ನ.
ಹೌದು.
ಹೌದು.
ಇರ್ಲಿ, ಆ ವಿಷಯ ಉಳಿಲಿ.
ಹೌದಾ.
ಅದಕ್ಕ ಮಾತು ಬಹಳ ಚಂದ ಹೇಳಿದ ಅಣ್ಣ.
ಏನ್ ಹೇಳಿದೇವ ನಿಮ್ಮನ್ನ?
ಆ ಹೆಣ್ಮಕ್ಳ ವಿಷಯದೊಳಗ ಅಂತಂದ್ರ ನಾ ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕಾದಿಯಾಳ.
ಹೌದವ, ಹೌದು, ಆಡಿದ್ವಿಲ್ಲ ನಾವು.
ಜಗತ್ತು ನಡೆದದನ ಹೆಣ್ಣಿನ ಮ್ಯಾಲ ನಡೆದದ ಅತ್ತೆ ಮಾತು ಹೇಳಿದ್ದೆ.
ಹೌದವ, ಹೌದಾ.
ಯಾಕ ಹೇಳಿದಪ್ಪ ಅಂದ್ರ, ನಡೆದಾಡತಕ್ಕಂತ ಭೂಮಿ ತಾಯಿ ಹೆಣ್ಣದ.
ಯಾಕೆವ? ಹೌದು.
ಕುಡಿಯತಕ್ಕಂತ ನೀರು ಹೆಣ್ಣದ.
ಹೌದವ, ಹೌದು.
ಉಣತಕ್ಕಂತ ಅನ್ನ ಹೆಣ್ಣದ.
ಹೌದವ, ಹೌದು, ಹೆಣ್ಣದ.
ಈ ಶರೀರ ಆಚೆ ಕಡೆ ಅಳಗೆ ಪಿಂಟುವನ್ನ ನಿಂತಾನ, ಈ ಕಡೆ ಮುಗುಳ್ಯಾಳ ಸುಮಿತ್ರ ನಿಂತಾಳ.
ಹೌದು.
ನೀನು ಹೆಣ್ಣದಿ, ನೀನು ಹೆಣ್ಣದಿ, ಮೊದಲು ತಿಳ್ಕೋ.
ಆಹಾ. ಆ.
ಹೌದು, ನೀನು ಹೆಣ್ಣ.
ಅದು ಹೆಂಗವ?
ಅವ ಅನ್ಬೋದು ಮುಂದೆ, ಏ ತಂಗಿ, ಮತ್ತ ನಾ ಹೆಣ್ಣಿದ್ರ ನಿನಗ್ಯಾಕ ನಿನ್ನ ಮಗಳ ನನಗ್ಯಾಕ ಕೊಟ್ಟಿ ಅಂತ ಅನ್ಬೋದು ಇವ.
ಹೌದು, ಅತಾನೆ ಅತಾನ ಬಾಳ ಬೆರಕಿದಾನವ.
ಕಾಕ ಗಚ್ಚಿರ್ ನೀವ. ಹಾ.
ಹಾ.
ಯಾಕ ನಾ ಗಣಮಗ ಅಂದಿನಿ? ಹೌದು, ಕರೆ ಅದ.
ಹಾ.
ನೀನು ನಿಜವಾದ ಗಂಡ ಅಲ್ಲ.
ಅಲ್ಲವ, ಅಲ್ಲ.
ನಾನು ನಿಜವಾದ ಹೆಣ್ಣಲ್ಲ.
ಹೌದು.
ನನ್ನಲ್ಲೂ ಕೂಡ ಶರೀರದ.
ಹೌದು.
ಶರೀರ ಅನ್ನೋದು ಹೆಣ್ಣದ.
ಹೌದು.
ಆತ್ಮ ಅನ್ನೋದು ಒಳಗ ಗಂಡದ.
ಹೌದು, ಹೌದು.
ಎಲ್ಲ ಅನ್ನುವಂಥದ್ದು ಬಿರುಸಾದ ವಸ್ತು ಗಂಡದ.
ಗಂಡದ.
ಇದೇನ ರಕ್ತ ಮಾಂಸ ಮಜ್ಜ ಇದೇನ ಪಿಂಡ ಬರ್ತದಲ್ಲ, ಇದೆಲ್ಲ ಹೆಣ್ಣದ.
ಹೌದು, ಹೌದು, ಇದು ಹೆಣ್ಣದ ಇದು.
ಅಟ್ಟನೆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡೋದು, ನನ್ನ ಹೆಣ್ಣಿನ ಅಂಶ ನಮ್ಮ ಅವ್ವನ ಅಂಶ ನಿನ್ನ ಒಳಗ ಯಾಕೆ ಇಟ್ಕೊಂಡು ಹೊರಗೆ ಹಾಕದಂತ ತಗದ.
ತೆಗೆದು ಹೋಗಿ ಆ ಕಡೆ.
ನಮ್ಮವ್ವ ಇಲ್ಲದ ನಿಮ್ಮ ಅಪ್ಪನ ಕೆಲಸನ ಇಲ್ಲ.
ಹೌದು.
ಹೇಳದ ಅಣ್ಣ.
ಏನ್ ಹೇಳಿದಿವ?
ಅಂಧಕಾರ ದುಂಧಕಾರ ನೀರು ನಿರಂಕಾರದೊಳಗ ತಂಗಿ ಏನೇನು ಇದ್ದಿದ್ದಿಲ್ಲ, ನಮ್ಮಪ್ಪ ಪರಮಾತ್ಮ ಇದ್ದ.
ಹಾ ಹಾ ಹಾ.
ಅಕಾರ ಉಕಾರ ಮಕಾರ.
ಹೌದು.
ಅಕಾರ ಉಕಾರ ಮಕಾರ ಓಂ ಅನ್ನುವಂಥ ಶಬ್ದ ಉಟ್ಟುಕೊಟ್ಟು ಓಂ ಆದ ಹೆಣ್ಣೋ ಏನ ಗಂಡೋ ಮುಂದಿನ ಸಂದಿಗೆ ಮಾತಾಡೋ.
ಹಾ, ಅವಾಗ ಗೊತ್ತಾಗ್ತದ.
ಗೊತ್ತಾಗ್ತದ ನಿನಗ?
ಹೌದು.
ಏನಿಟ್ಟು ನಾಲಿಗೆ ನೀ ಮಾತಾಡ್ಲಿಕ್ಕತ್ತಿಲ್ಲ ಸರಸ್ವತಿ ದೇವಿ.
ಹೌದು.
ನಮ್ಮವ್ವ ನಿನ್ನ ನಾಲಿಗೆ ಮೇಲೆ ಅದಾಳ ತಿಳ್ಕೊಂಡು ನೀ ಮಾತಾಡ್ಲಕತ್ತಿದ್ದೀನಿ, ಇಲ್ಲಂದ್ರ ನಿನಗ ಮಾತೇ ಬರುವುದಿಲ್ಲ.
ಹೌದು ಹೌದು.
ಇದ ಮೊದಲು ಎಚ್ಚರ ಹಿಡಿದು ಮಾತಾಡು.
ಹಾ.
ಹೇಳದನ್ನ.
ಏನಿವ?
ಮೊದಲು ನಮ್ಮಪ್ಪ ನಿಮ್ಮವನ್ ಹುಟ್ಟಿಸ್ಯಾನ.
ಹಾ ಹಾ.
ನಿಮ್ಮಪ್ಪ ಮೊದಲು ಇದ್ದಕ್ಕರೆ ನಮ್ಮವನ್ ಹುಟ್ಟಿಸು ಕೊಳೆ ಮೇನಿತ್ತು ನಿಮ್ಮಪ್ಪಗ.
ಅಂತ ಕೊಳವೆ ಏನಿತ್ತು?
ನಿಮ್ಮಪ್ಪ ಅಂಧಕಾರ ದುಂಧಕಾರ ನೀರ ನಿರಂಕಾರದಾಗ ಎಲ್ಲಿದಲ್ಲ ಅಲ್ಲೇ ನಮ್ಮವ್ವ ಪ್ರಕೃತ ಮಾತದೇವಿ ಹುಟ್ಟಿದಳ.
ಹೌದು ಹೌದು.
ಪ್ರ ಅಂದ್ರ ಪ್ರಕೃತಿ, ಪ್ರ ಅಂದ್ರ ಪ್ರಥಮ, ಕೃ ಅಂದ್ರ ಕೃತಿ.
ಹೌದು ಹೌದು, ಪ್ರಕೃತಿ.
ಯಾಕಂದ್ರ ಸರ್ವ ಸೃಷ್ಟಿಗೆ ಕಾರಣಗಳಾದವಳೇ ಪ್ರಕೃತಿ.
ಹೌದು ಹೌದು.
ಇದೆಲ್ಲ ಸೃಷ್ಟಿಗೆ ಕಾರಣಭೂತನೇ ನಮ್ಮವ್ವ ತಾಯಿ ಪ್ರಕೃತ ಮಾತಿದಳ.
ಹೌದು ಹೌದು.
ಕಣ್ಣಿಗೆ ಕಾಣದೆಲ್ಲ ಹೆಣ್ಣದ.
ಹೌದು.
ಆತ್ಮೇನ ಕಣ್ಣಿಗೆ ಕಾಣಲಾರದ ಗಂಡದ ದೇವರ.
ಕಣ್ಣಿಗೆ ಕಾಣಲಾರ್ದು.
ನಿಮ್ಮಪ್ಪ ಪರಮಾತ್ಮ ಹೆಂಗದಾನ?
ಹಾ ಹಾ.
ನಿರಾಕಾರದಾನ.
ಹೌದವ ಹೌದು.
ದೇವರ ಬಾಲ ಹಿಡಿದಿದ್ಯಾನ. ದೇವರಂದ್ರ ಹೆಂಗದಾನ?
ಹಾ ಹಾ.
ದೇ ಅಂದ್ರ ದೇಹ ಇಲ್ಲ.
ಹೌದು.
ವ ಅಂದ್ರ ವರ್ಣ ಇಲ್ಲ, ರು ಅಂದ್ರ ರೂಪವಿಲ್ಲ.
ಹೌದು.
ದೇಹ ಇಲ್ಲ ಅವಾಗ, ವರ್ಣ ಇಲ್ಲ, ರೂಪ ಇಲ್ಲ.
ಹೌದವ.
ಅಂತವ ನಿಮ್ಮಪ್ಪ ಭಗವಂತದ ನಿರಾಕಾರದನವ, ಎಲ್ಲಿದಾನ ಗೊತ್ತಿಲ್ಲ.
ಹೌದು, ಕಾನೂಂಗಿಲ್ಲವ ಕಣ್ಣಿಗೆ.
ಕಾಣಂಗಿಲ್ಲ.
ಹೌದು.
ಆದರೂ ಕೂಡ ನಮ್ಮವ್ ಬಾಜುದಾಳ ನಿಮ್ಮಪ್ಪ.
ಹೌದು.
ಯಾವಾಗ ಅಂಧಕಾರ ದುಂಧಕಾರ ನೀರು ನಿರಂಕಾರದಾಗ ಏನಿತ್ತಲ್ಲ, ಅವಾಗ ಸಣ್ಣ ಗುಳ್ಳಿಯೊಳಗ ನಿಮ್ಮಪ್ಪ ಹುಟ್ಟ್ಯಾನ ಈಶ್ವರ ತಿಳಿ ಕರೆದ್ರ ಅವಾಗ.
ಹೌದವ ಹೌದು.
ಭಗವಾನ್ ಸದಾಶಿವರು ಎಲ್ಲರೂ ಕೂಡ್ಕೊಂಡು, ಯಾಕಪ್ಪ ಅಂದ್ರ ಋಷಿ ಮುನಿಗಳು ಎಲ್ಲಾರು ಕೂಡ್ಕೊಂಡು, ವಿದ್ವಾನ್ರೆಲ್ಲರೂ ಕೂಡ್ಕೊಂಡು ಈಶ್ವರ ತಿಳಿ ನಿಮ್ಮ ಅಪ್ಪ ಕರೆದ್ರು.
ಹಾ.
ಮುಂದೆ ನಿಮ್ಮ ಅಪ್ಪನ ನಾಮ ಬೆಳೀತಿ.
ಹೌದವ ಹೌದು.
ಹೌದಿಲ್ಲ?
ಹೌದು.
ಇದೆಲ್ಲ ಜಗತ್ತು ನಮ್ಮ ಅವ್ವನದ.
ಹೌದು.
ಪ್ರಕೃತಿ ದೇವಿ ಹುಟ್ಟಿಸಿರ್ತಕ್ಕಂಥ ಜಗತ್ತದ. ನಿಮ್ಮಪ್ಪ ಹುಟ್ಟಿಸಿರ್ತಕ್ಕಂಥ ಬ್ರಹ್ಮಾಂಡ ಸತ್ತು ಹೋಗ್ಯದ.
ಹೌದವ ಹೌದು.
ನಿಮ್ಮಪ್ಪ ಹುಟ್ಟಿಸಿದ್ದೆಲ್ಲ ಹೊಳ್ಳಿ ಸತ್ತದ.
ಹೌದು.
ಇದು ಕಣ್ಣಿಗೆ ಕಾಣುದು ನಮ್ಮ ಅವ್ವಂದ.
ಹೌದು ಹೌದು.
ನೀ ಬಾಳ ಬಾಯಿ ತರದ ಹೇಳಬೇಡಣ್ಣ.
ನೀರು ಹುಟ್ಟಿಸ್ದವ ಭಗವಂತ, ಗಾಳಿ ಹುಟ್ಟಿಸ್ದವ ಭಗವಂತ, ಅನ್ನ ಕೊಟ್ಟವ ಭಗವಂತ.
ಹಾ, ಅದಕ್ಕ ಹೆಣ್ಣಿಂದ, ಅದಕ್ಕ ಹೆಣ್ಣು ಜಗದ ಕಣ್ಣು ಅಂತ ಹೇಳ್ದಾರ ಆಕಿಗೆ.
ಹೌದವ ಹೌದು.
ಹೆಣ್ಣು ಜಗದ ಕಣ್ಣು.
ಹೌದವ ಹೌದು.
ಹೆಣ್ಣಿನಲ್ಲಿ ತಾಕತ್ತದ ಅಣ್ಣ.
ಹೌದು.
ನೇನ್ ಹಂಗೆ ನಾ ಯಾಕಂದ್ರ ಇವತ್ತು ಗಂಡು ಮಕ್ಕಳ ಪಾರ್ಟಿ ಹಿಡಿದು ಮಾತಾಡಕತ್ತಿ, ಹೆಣ್ಮಕ್ಳ ಪಾರ್ಟಿನ ಹಾಡ ಹಾಡಿನ ಅಷ್ಟೇ.
ಹೌದು.
ಅಕ್ಕ ಮಾಯಕ್ಕ ಯಾವ ರೀತಿಯಾಗಿ ಗಂಡಿನ ಅವತಾರ ಐತಿ.
ಹೌದು.
ಮಾಯಕ್ಕ ನೋಡಕ್ ಹೆಣ್ಣ, ಆದ್ರ ವಿಷ್ಣು ಅವತಾರ ಮಾಯಕ್ಕಗದ ಕಿಲ್ಲಾಸುರ ದೈತನ ಮರ್ದನ ಮಾಡ್ಯಾಳ.
ಹಾ ಹಾ. ಹೌದವ ಹೌದು.
ಅನ್ನ ಬಾಳ ಚಂದ ಹೇಳಿದ.
ಹಾ ಹಾ.
ತಂಗಿ, ದೇವರ ಮತ್ತು ಗುರು,
ದೇವರ ಮತ್ತು ಗುರು,
ದೇವರ ಮತ್ತು ಗುರುವಿನ ಬಾಲದೊಳಗ ದೇವರ ಬಾಲ ಹಿಡಿದ ಅನ್ನ ಮಾತಾಡಿದ ಜಗತ್ತನ್ನೇ ಹುಡ್ಸಿರ್ತಕ್ಕಂಥ ನಮ್ಮ ದೇವ್ ಹುಡ್ಸ್ಯಾನ.
ಹೌದು.
ನಿಮ್ಮ ಗುರುವಿನ ಹುಡ್ಸಿದವನು ನಮ್ಮಪ್ಪ ದೇವರನೇ ಅಂತ ಹೇಳಿದವ ಅನ್ನ.
ಹೌದವ ಹೌದು, ಹೇಳಿದ್ರ ಮಾತ.
ನೀ ಹೇಳಿದ ಮಾತು ಕರೆಯದನ್ನ.
ಹೌದಾ.
ದೇವ್ರ ಹುಡ್ಸ್ಯಾನ ಕರೆ, ದೇವರ ಬತ್ಲೇನ ಹುಡ್ಸ್ಯಾನ.
ಹಾ ಹಾ.
ಬತ್ಲೇನ ಹುಡ್ಸ್ಯಾನ. ತಾಯಿ ಗರ್ಭದಾಗ ಬರ್ಬೇಕಾರ ಬತ್ಲೇನ ಬಂದಿದಿ, ಹೊಳ್ಳಿ ಹೋಗ್ಬೇಕಾರ ಬತ್ಲೇನ ಹೊಂಟಿದಿ.
ಹೌದವ ಹೌದು.
ನಡುವೆಲ್ಲ ಸಂಸ್ಕಾರ ಕೊಟ್ಟಾಕಿ ತಾಯಿ.
ಹೌದವ ಹೌದು.
ಅದಕ್ಕ ಹೇಳಿದ್ರು, ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ.
ಹೌದವ ಹೌದು, ಹೇಳ್ಯಾರ ಮಾತ.
ತಾಯಿ ಗುರು ಅದಾಳ.
ಹೌದಾ.
ನಂತರ ನಿನಗೆ ಸಂಸ್ಕಾರ ಕೊಟ್ಟಕ್ಕೆಲ್ಲ ತಾಯಿ ಅದಾಳ.
ಹೌದಾ.
ಇದಕ್ಕಿನ್ನ ಮುಂದೆ ಮಾತಾಡ್ತ ನನ್ನ ಬಹಳ ಚಂದ ಹೇಳಲಿಕ್ಕತ್ತಿದ್ದೆ ಶ್ರೀಕೃಷ್ಣ ಪರಮಾತ್ಮಂದ.
ಹೌದಾ.
ಯಾಕಪ್ಪ ಅಂದ್ರ ಹೆಣ್ಣಿಗೆ ಮುಕ್ತಿ ಸಿಕ್ಕದ್ದನೆ ಗಂಡಿನದಿಂದ.
ಹಾ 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 ಹಾ.
ಒಂದ್ ಮಾತು ಕೇಳ್ತೀನಿ ನನ್ನ ನಿನಗ.
ಯಾನಿವ ಮಾತ?
ಹೆಣ್ಣಿಗೆ ಮುಕ್ತಿ ಸಿಕ್ಕದ ಗಂಡಿನದಿಂದ ಅಂತ ಕೇಳ್ತಿಲ್ಲ.
ಹಾ ಹಾ.
ಇವತ್ತು ಒಂದು ಗಂಡ ಮಗ ಅದನಪ್ಪ, ಅವನ ಮದುವೆ ಆಗಲಿಲ್ಲಪ್ಪ ಅಂದ್ರ ಅವನಿಗೇನು ಮುಕ್ತಿ ಇಲ್ಲ.
ಹಾ ಹಾ.
ಬಾಜು ನಮ್ಮವ್ವ ಇದ್ರ ಮಾತ್ರ ಇವಾಗ ಮುಕ್ತಿ ಅದ ಇವಾಗೂ.
ಹೌದವ ಹೌದಾ.
ಮದುವೆ ಆಗಿತ್ತಂದ್ರ ಮಾತ್ರ ಅವನ ಹೆಣ ಕುಂದ್ರಸ್ತಾರ.
ಹೌದು.
ಜರ ಕಡ್ತ ನಮ್ಮವ್ವ ಬಾಜು ಎಡಕ್ ಇರ್ಲಿಲ್ಲಪ್ಪ ಅಂದ್ರ ನಿಮ್ಮ ಅಪ್ಪನ ಅಡ್ಡ ಒಯ್ತಾರ, ಕೌದಿ ರಗಟ್ಯಾಗ ಅಡ್ಡ.
ಆಟ ಒಯ್ದು. ಹಾ, ಮುಸುಕ್ ಹಾಕೊಂಡ್ ಆಟ ಒಯ್ತು ನೋಡು.
ಮುಸುಕ ನಮ್ಮವ್ವ ಇದ್ದಂದ್ರ
ಹಾ, ಏ ಕಾಮಗ ಗೂಟಕ್ಕೆ ಜಡದ್ ಒಯ್ತಾರು.
ಅಗದಿ ಹೆಣ ಚಂದ ಮಾಡಿ ಜಗ್ಗಿ ಕಟ್ಟಿ ನಿಮ್ಮ ಅಪ್ಪನ ಶೃಂಗಾರ ಮಾಡಿ ಒಯ್ತಾರ.
ಶೃಂಗಾರ ಮಾಡಿ ಹೌದಾ.
ನೀ ಹಂಗೇನು ಮಾತಾಡ ಬಿಡ. ನಿಮ್ಮ ನಾ ಅವನ ಬಿಟ್ಟ ಅಪ್ಪಗ ನಿರವಿಲ್ಲ, ಅಪ್ಪನ ಬಿಟ್ಟ ಅವಂದು ಕೆಲಸ ಇಲ್ಲ, ಅವನ ಬಿಟ್ಟ ಅಪ್ಪಂದು ಕೆಲಸ ಇಲ್ಲ.
ಹೌದು ಹೌದಾ. ಹೌದಾ.
ನೀ ಆ ವಿಷಯದ ತಗೊಂಡ್ ನೀ ಹೆಣ್ಣಿಗೆ ಮುಕ್ತಿ ಇಲ್ಲ ತನ್ನ ಮಾತಾಡಕ್ ಹೋಗ್ಬೇಡ.
ಹಾ.
ನಿಮ್ಮ ಅಪ್ಪ ಸತ್ತಾನ, ನಿಮ್ಮ ಅಪ್ಪ ನೆಗದು ಬಿದ್ದಾನ.
ಹೌದಾ. ಹೌದು.
ಹೌದಟ್ಟೆ ಅಲ್ಲ.
ಹಾ ಹಾ.
ಯಾರು ಸತ್ರು?
ಯಾರಿವ?
ಅತ್ರೇ ಮುನಿ ಋಷಿ.
ಹೌದು.
ಯಾರು? ಅನಲಾದೇವಿ.
ಅನಲಾದೇವಿ.
ಅನಲಾದೇವಿ ಗಂಡ ಹೆಳವಿದ್ದ ಹೆಳವಂಕ ಮುನಿ.
ಹೌದವ ಹೌದು.
ಮಾಂಡವ್ಯ ಮುನಿ ಶಾಪ ಆಯ್ತು, ಕಾಲಿಗೆ ಬಡಿತು ಮಾಂಡವ್ಯ ಮುನಿಗೆ.
ಹಾ ಹಾ.
ಹೆಳವಂಕ ಮುನಿ ಕಾಲು ಬಡದ ತಕ್ಷಣ ಹೊತ್ತೇರ್ಗೊಡ್ದ ನಿನ್ನ ಗಂಡ ಸಾಯಿಲಿ ಅಂತೇಳಿ ಶಾಪ ಕೊಟ್ಟ.
ಹೌದವ ಹೌದು.
ಹೊತ್ತೇರ್ಗೊಡ್ದ ನನ್ನ ಗಂಡ ಸತ್ತು ಬಂದ್ರ ನಮ್ಮ ಮುಂದೆ ಗಂಡ ಸತ್ತು ರಂಡೆ ಮುಂಡೆ ಆಗುತ್ತೆ, ನೀ ಮುತ್ತೈತನ ಹೋಗ್ತಾ ಜಗದಾಗ ಬೆಲೆ ಸಿಗುದಿಲ್ಲ ಅಂತೇಳಿ ನಮ್ಮವ್ವ ಅನಲಾದೇವಿ ಏನು ಮಾಡಿಳು?
ಏನ್ ಮಾಡಿದವ?
ಸೂರ್ಯಾಗ ಆಣಿ ಇಟ್ಲು.
ಹೌದು, ಸೂರ್ಯಾಗ.
ಸೂರ್ಯಾಗ ಆಣಿ ಇಟ್ಲು.
ಹೌದು.
3 ದಿನ ಸೂರ್ಯನ ತರಬ್ಯಾಳ ನಮ್ಮವ್ವ ಸೂರ್ಯನ.
ಹೌದು.
ನಿಮ್ಮ ತಾಕತ್ತಿತ್ತರ ನನ್ನ ಮಗಳ ಮನ್ಯಾಗ ತರಬನಿ ಗೊತ್ತಾಗ್ತದ.
ಏ, ಒಂದ್ ಎಮಿ ಕರ ತರ್ಬೋದು ಹೌದಲ್ ರೋಡ್ ಮ್ಯಾಗಿಂದು.
ಹಾ.
ಹೌದು.
ಒಂದ್ ಹಂದಿ ಹಂದಿ ತರ್ಬೇಕಾಗೋಲ್ಲ ಇವ್ರಿಗೆ, ನಾಯಿ ತರ್ಬೇಕಾಗೋಲ್ಲ.
ಏ, ಆಗುದಿಲ್ಲ ಆಗುದಿಲ್ಲ, ಸೂರ್ಯನ ತರ್ಬೋದಾಗ್ತದ.
ಅಂತ ತಕ್ಕದ ಸೂರ್ಯನ ತರಬಿ ಹೊಳ ಸತ್ತ ಗಂಡನ ಪ್ರಾಣ ಮರಳಿ ಪಡೆದಾಳ ಅನಲಾದೇವಿ.
ಹೌದಾ?
ಸತ್ಯವನ ಸಾವಿತ್ರಿ ಸತ್ತ ಗಂಡನ ಪ್ರಾಣ ಮರಳಿ ಪಡೆದಾಳ ಸತ್ಯವಾನ ಸಾವಿತ್ರಿ.
ಹೌದು. ಹೌದವ್ವ, ಹೌದು.
ಇವರೆಲ್ಲ ನಿಮ್ಮ ಅಪ್ಪಗ ಹೊಳ್ಳೆ ಜನ್ಮ ಕೊಟ್ಟಾಳ ನಮ್ಮವ್ವ.
ಹಾ ಹಾ.
ಇಲ್ಲಾಂದ್ರ ನಿಮ್ಮ ಅಪ್ಪ ನೆಗದಿ ಬೀಳ್ತಿದ್ದ.
ಹೌದು.
ಅಂತ ನಿಮ್ಮ ಅಪ್ಪನ ಜೋರ್ಗಡ ತಾಕತ್ತೈತಪ್ಪ ಅಂದ್ರ ನಮ್ಮವ್ವ ಸತ್ತಂತ ಸಂದರ್ಭದಾಗ ನಿಮ್ಮಪ್ಪ ಯಾವ ಜೀವನ ಹೊಳ್ಳೆ ಜೀವ ಪಡ್ಕೊಂಡಾನ ಹೇಳ ನೋಡೋಣ ಮುಂದಿನ ಸಂದಿಗೆ.
ಹೌದವ್ವ. ಹೌದಪ್ಪ, ಹೌದು.
ಯಾಕಪ್ಪ ಅಂದ್ರ ದಕ್ಷ ಬ್ರಹ್ಮನ ಯಜ್ಞದೊಳಗ ಸತಿದೇವಿ, ಪರಮಾತ್ಮನ ಹೆಂಡತಿ ಸತಿದೇವಿ.
ಹೌದು. ಸತ್ಯದೇವಿ.
ಸತಿದೇವಿ ಯಜ್ಞಕುಂಡದೊಳಗ ಹಾರಿ ಪ್ರಾಣ ಬಿಟ್ಲು.
ಹೌದವ್ವ, ಹೌದು.
ಆ ಸಂದರ್ಭದಾಗ ಹೊಳ್ಳೆ ನಂದಿ ಹೋಗಿ ಪರಮಾತ್ಮಗ ಸುದ್ದಿ ಮುಟ್ಟಿಸಿದಾಗ ವೀರಭದ್ರ ಏನ್ ಮಾಡಿದ?
ಏನ್ ಮಾಡಿದೆವ?
ದಕ್ಷ ಬ್ರಹ್ಮನ ಯಜ್ಞವನ್ನ ಧ್ವಂಸ ಮಾಡಿದ, ಹಾಳು ಮಾಡಿದ, ನಾಶ ಮಾಡಿದ.
ಹೌದು ಹೌದು.
ಅವಾಗ ಮುಂದೇನಾಯ್ತು? ಆ ಯಜ್ಞ ಕುಂಡದೊಳಗ ಹಾರಿ ಪ್ರಾಣ ಬಿಟ್ಟಿರ್ತಕ್ಕಂತ ಸತಿದೇವಿ.
ಏನಾಯ್ತು? ಸತ್ಯದೇವಿ.
ಸತಿದೇವಿ ನನ್ನ ಹೆಂಡತಿ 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 ಅಂತೇಳಿ ನಿಮ್ಮಪ್ಪ ಪರಮಾತ್ಮ ಹೆಂಡತಿ ಶರೀರ ಹೊತ್ತು ತಿರುಗಾಡ್ಯಾನ.
ಹೌದವ್ವ, ಹೌದು.
ಹೆಂಡತಿ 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 ಶರೀರ ಹೊತ್ತು ತಿರುಗಾಡಿದ.
ಹಾ ಹಾ.
ಲಾಸ್ಟಕ್ಕ ಹೆಂಡತಿನ ಕಳ್ಕೊಂಡಿದ್ದ.
ಏನಾಯ್ತು? ಹೌದು.
ಋಷಿ ಮುನಿಗಳಾಗಿರ್ತಕ್ಕಂಥವ್ರು ತಮ್ಮ ಹೆಂಡ್ರ ಜೋಡಿ ಸುಖವಾಗಿ ನಗನಗತಾ ಉಲ್ಲಾಸದಿಂದ ಇದ್ರು.
ಹೌದವ್ವ, ಹೌದು.
ಅವಾಗ ನಿಮ್ಮಪ್ಪ ಪರಮಾತ್ಮ ಏನ್ ಮಾಡಿದ?
ಏನ್ ಮಾಡಿದೆವ?
ನನ್ನ ಹೆಂಡತಿ ಸತೀದೇವಿನೇ ಇದ್ದಿದ್ರು ನಾನು ಕೂಡ ನಗನಗತ ಹೆಂಡತಿ ಜೋಡಿ ಖುಷಿದಿಂದ ಇರ್ತಿದ್ನೆ ಅಂತ ತಿಳ್ಕೊಂಡು ಆ ಋಷಿ ಮುನಿಗಳ ಹೆಂಡ್ರ ಮ್ಯಾಲ ನಿಮ್ಮಪ್ಪ ದೇವ್ರ, ಋಷಿ ಮುನಿಗಳ ಹೆಂಡ್ರ ಮ್ಯಾಲ ನಿಮ್ಮಪ್ಪ ಪರಮಾತ್ಮ ಮನಸ್ಸು ಮಾಡಿದ.
ಹಾ ಹಾ. ಹೌದು. ಹೌದು.
ಅವಾಗ ಋಷಿ ಮುನಿಗಳೇನು ಮಾಡ್ರು?
ಏನ್ ಮಾಡಿದ್ರು?
ಯಾವಾಗ ನಮ್ಮ ಹೆಂಡ್ರ ಮ್ಯಾಲ ನೀ ಮನಸ್ಸು ಮಾಡಿದಿಪ್ಪ ಅಂದ್ರ ನಿನ್ನ ಲಿಂಗ ಕಳಿಸಿ ಬೀಳ ಅಂದ್ರ ಅವ್ರು ಶಾಪ ಕೊಟ್ರು.
ಹೌದವ್ವ, ಹೌದು.
ಅವಾಗ ನಿಮ್ಮ ಅಪ್ಪನ ಲಿಂಗ ಕಳಿಸಿ ಬಿದ್ದಾರ.
ಹೌದು.
ಅವಾಗ ನಮ್ಮವ್ವ ಪಾರ್ವತ ದೇವಿಯಾಗಿರ್ತಕ್ಕಂಥ ಅದನ್ನ ಉಪಯೋಗ ಮಾಡ್ಕೊಂಡಾಳ.
ಹಾ ಹಾ.
ಈ ಹೊಳ್ಳೆ ನಿಮ್ಮಪ್ಪನ ಲಿಂಗ ಕಳಿಸಿ ಬಿದ್ದಿರ್ತಕ್ಕಂಥ ಲಿಂಗವನ್ನ ಹೊಳ್ಳೆ ನಿಮ್ಮಪ್ಪ ಯಾಕೆ ಹಚ್ಕೋಲಿಲ್ಲ? ಎಲ್ಲಿ ಹೋಗಿತ್ತು ನಿಮ್ಮ ದೇವ್ರ ತಾಕತ್ತ? ಎಲ್ಲಿ ಹೋಗಿತ್ತು ನಿಮ್ಮ ಅಪ್ಪನ ತಾಕತ್ತ?
ಹಾ, ಹೇಳ್ರಿ ಮುಂದಿನ ಸಂದಿಗೆ.
ನೀ ಯಾರ್ದಾರ ಅಳುಬಳು ಕತಿ ಹೇಳಿರ್ಬೇಕನ್ನ.
ಹೌದಾ?
ಹೌದಿಲ್ಲ?
ಹಾ.
ಅಳುಬಳು ಕತಿ ನಡೆಯಂಗಿಲ್ಲ ಮುಗುಳ್ಯಾಳ ಸುಮಿತ್ರನ ಮುಂದ.
ನಡೆಯಲ್ಲವ ಅದು.
ಈ ಸದ್ಯ ಧರಣಿ ಮ್ಯಾಲ ಶಿವನ ಲಿಂಗ ಪೂಜೆ ಆಗ್ತದ ಬಂದವಳು ಗೊತ್ತದ ನಿಮಗೆಲ್ಲ?
ಏ ಆಗ್ತದೇವ, ಆಗ್ತದಲ್ಲ.
ಅವನ ಮಕ್ಕ ಏನಾರ ಪೂಜೆ ಆಕತ್ತನ್ರಿ? ಇಲ್ಲ. ಹೂರ ಅನ್ರಿ, ಗೊತ್ತೈತಿಲ್ಲ ಕಕ್ಕ? ಪರಮಾತ್ಮನ ಲಿಂಗದ ಸ್ವರೂಪದನವ. ಧರಣಿ ಮ್ಯಾಲ ಅವನ ಲಿಂಗನೇ ಪೂಜೆ ಆಗ್ತದ, ಪರಮಾತ್ಮನ ಮುಖ ಪೂಜೆ ಆಗಲ್ಲ ಮಾಡಿಲ್ಲ.
ಹೌದು.
ಹೆಚ್ಚಾನಚ್ಚ ಎಲ್ಲಾ ಕಡೆ ನೋಡ್ರಿ, ಲಿಂಗನೇ ಪರಮಾತ್ಮನ ಲಿಂಗನೇ ಇರ್ತದ. ಆ ಲಿಂಗನೇ ಪರಮಾತ್ಮನ ಲಿಂಗ ಕಳಿಸಿ ಧರಣಿಗೆ ಬಿದ್ದದಲ್ಲ.
ಹಾ ಹಾ.
ಋಷಿ ಮುನಿಗಳ ಹೆಂಡ್ರ ಮ್ಯಾಲ ಮನಸ್ಸು ಮಾಡಿದಾಗ ಋಷಿ ಮುನಿಗಳ ಶಾಪ ಕೊಟ್ಟಾರೋ, ಅವಾಗ ಪರಮಾತ್ಮನ ಲಿಂಗ ಕಳಿಸಿ ಬಿದ್ದದ. ಅದೇ ಲಿಂಗ ಧರಣಿ ಮ್ಯಾಲ ಪೂಜೆ ಆಗ್ತದೆ ಸದ್ಯ ಧರಣಿ ಮ್ಯಾಲ.
ಸದ್ಯಕ್ಕೆ ಆಗ್ತದ ಪೂಜೆ.
ಮತ್ತ ಹಚ್ಕೋಬೇಕಾಗಿತ್ತು ನಿಮ್ಮ ಅಪ್ಪ ತಾಕತ್ತಿದ್ರ. ಅಲ್ಲೇ ನಮ್ಮ ಅವ್ಗ ಅಂಟ್ಕೊಂಡ್ ಕೂತಾನಲ್ಲ ಭೂಮಿ ತಾಯಿ, ಯಾಕ?
ಅಟ್ ಗಂಡು ಹೆಚ್ಚನ ಅವ್ರು ಹಚ್ಕೋಬೇಕಲ್ಲ.
ಎನ್ನ ನೀ ಮಾತಾಡಕತ್ತಿ ಕರೆ, ವಿಷಯ ಹುಲ್ಲಾಗ ನಾಯಿಯ ಇದನ್ನ ಮಾಡಿದಂಗ ಮಾಡಬೇಡ.
ಸೋಮ್ ಪಂಡ್ರಾಪುರ್ ಪೋಕಳೆ ಮಾಡೋರು ಇವ್ರು.
ಹಾ.
ಹೌದು.
ಎಲ್ಲ ಮಾತು ಬಹಳ ಚಂದ ಹೇಳಿ ಇನ್ನ ಮುಂದೆ ಮಾತಾಡ್ತೀನಿ. ಇನ್ನೊಂದು ಮಾತು ಹೇಳ್ರವ್ರು.
ಯಾನ್ ಹೇಳಿದ್ರಿವ?
ಶ್ರೀಕೃಷ್ಣ ಪರಮಾತ್ಮನ ಬಗ್ಗೆ ಹೇಳಿದ್ರವ್ರು.
ಹೌದು.
ಶ್ರೀಕೃಷ್ಣ ಪರಮಾತ್ಮಗ ದ್ರೌಪದಿ ದೇವಿಯಾಗಿರ್ತಕ್ಕಂಥಕ್ಕಿ ಏನ್ ಮಾಡ್ಲು?
ಯಾನ್ ಮಾಡಿದ್ರಿವ?
ಆಕಿ ಮಾನ ಹೋಗೋ ಸಂದರ್ಭದಾಗ ನಮ್ಮಪ್ಪ ಪರಮಾತ್ಮ
ಹಾ ಹಾ, ದೇವ್ರ.
ದೇವ್ರನ್ನ ಬೆಳೆಸೋ ಸಂದರ್ಭದಾಗ ಹೇಳ್ಯಾರ ಅವರು.
ಹೌದಿವ, ಹೌದು.
ಈ ಕತಿ ಇನ್ನ ಮಾರ್ಗ ಹಾಡಿದ ನಂತರ ಮುಂದ ಮಾತು ಹೇಳ್ತೀನಿ.
ಹೌದಿವ, ಹೌದು.
ಹೆಂಗ ನಮ್ಮ ಗುರು ಶ್ರೇಷ್ಠದನ.
ಹಾ ಹಾ.
ಹೌದಿಲ್ಲ?
ಹೌದು.
ನಿಮ್ಮಪ್ಪ ಹುಡ್ಸ್ಯಾನಟ್ಟ ಕರೆ, ಮರ್ತ ಮಂಡಲದಲ್ಲಿ ಧರ್ಮದ ಕಟ್ಟಿ ಮ್ಯಾಲ ಕರ್ಮೇರಿ ಕುತ್ತಂತ ಸಂದರ್ಭದೊಳಗ ಜಗದ್ಗುರು ರೇವಣ ಸಿದ್ಧನನ್ನ ಧರಣಿಗೆ ಹಚ್ಚಕೊಟ್ಟಾನ ನಿಮ್ಮಪ್ಪ ದೇವರ ಪರಮಾತ್ಮ.
ಹಾ ಹಾ. ಹೌದು ಹೌದು.
ಮತ್ತ ದೇವರನ್ನ ಬರ್ಬೇಕಾಗಿತ್ತು, ಎಲ್ಲಾ ದೇವರದಿಂದ ನಡೀತಿದಲ್ಲ.
ಹೌದು.
ಕರ್ಮವನ್ನ ಕಲಿಯಾಕ ಅವನೇ ಬರ್ಬೇಕಾಗಿತ್ತು. ಗುರು ರೇವಣ ಸಿದ್ಧನ ಯಾಕ ಮರ್ತ್ಯಕ್ ಹಚ್ಚಕೊಟ್ಟ?
ಹೌದು, ಬೇಕಲ್ಲ.
ಬೇಕಲ್ಲ.
ಹೌದು.
ನಿಮ್ಮ ದೇವ್ರಿಗೇನು ನೀವು ಮಾತಲ್ಲ, ಬರೀ ಹುಡ್ಸುದಟ್ಟೆ.
ಬರೇ ಕಾಡುದು.
ಹುಡ್ಸುದಟ್ಟೆ.
ಹೌದು.
ಮತ್ತ ಅದ್ರಾಗ ನಮ್ಮ ಅವ್ವ ಇಲ್ಲ, ನಿರ್ವ ಇಲ್ಲ. ನಮ್ಮ ಅವ್ವಂದ ಅರ್ಧ ಪಾಲು ನಿಮ್ಮ ಅಪ್ಪನ ಶರೀರದೊಳಗೈತಿ, ಅರ್ಧ ನಾರೇಶ್ವರಿ.
ಹೌದು. ಹೌದು ಹೌದು, ಐತಲ್ಲ.
ಹೌದಿಲ್ಲ?
ಹೌದು.
ಅರ್ಧ ಶರೀರ ನಮ್ಮ ಅವ್ವಂದ ನಿಮ್ಮ ಅಪ್ಪನೊಳಗ ಯಾಕೆ ಬೇಕು? ನೀ ಹಂಗ ಮಾತಾಡಕತ್ರೆ ಬಹಳ ಮಾತಾಡ್ತೀನಿ, ನನ್ನ ವಿಷಯ ಬಹಳ ಗುಮ್ಮ ನಡ್ದದ.
ಹೌದು.
ಯಾಕಂದ್ರ ವಿಷಯ ಇವತ್ತ ಹೆಣ್ಣ ಮತ್ತು ಗಂಡಿನ ವಿಷಯನೂ ಚರ್ಚೆ ಆಗ್ಲಕತ್ತದ.
ಹೌದು.
ದೇವರ ಮತ್ತು ಗುರುವಿನ ವಿಷಯನೂ ಚರ್ಚೆ ಆಗ್ಲಕತ್ತದ.
ಎರಡು ನಡ್ದದ.
ಎಡ್ಡು ನಡ್ದದ.
ಹೌದು.
ಹೆಣ್ಣಿನ ಪಾಟಿನೂ ಹಿಡಿದು ಮಾತಾಡ್ಲಿಕತ್ತೀನಿ, ಗುರುವಿನ ಪಾಟಿನೂ ನಾ ಹಿಡಿದು ಮಾತಾಡ್ಲಕತ್ತೀನಿ.
ಹಾ. ಹೌದು ಹೌದು.
ನೀ ದೇವ್ರ ಪಾರ್ಟಿ ಹಿಡಿದು ಮಾತಾಡಕತ್ತಿ, ಆ ಗಂಡಿಂದ ಅಪ್ಪನ ಪಾಟಿನ ಹಿಡಿದು ಮಾತಾಡ್ಲಿಕತ್ತಿದಿ.
ಮತ್ತು ಗಂಟಿಂದು. ಹೌದು ಹೌದು.
ಹೌದಿಲ್ಲ?
ಹಾ.
ನಿನ್ನಲ್ಲಿ ಗಂಡಿನ ಅಂಶನೇ ಇತ್ತಪ್ಪ ಅಂದ್ರ ನಿನ್ನಲ್ಲಿ ನಮ್ಮ ಅವ್ವನ ಶರೀರ ನಿನಗೆ ಯಾಕೆ ಬೇಕು?
ಅರ್ಧ.
ಮೇಲಾಗಿ ನನ್ನ ಮಾತು ನನ್ನ.
ಹೌದಾ?
ಯಾರು? ಶ್ರೀಕೃಷ್ಣ ಪರಮಾತ್ಮ ನಿಮ್ಮಪ್ಪ.
ಹೌದು.
ನಿಮ್ಮಪ್ಪ ಸೀರೆ ಉಟ್ಕೊಂಡನ. ಯಾಕ ಸೀರೆ ಉಟ್ಟ? ನಮ್ಮ ಅವನ್ ಲಂಗ ಸೀರೆ ಜಂಪರ ಯಾಕೆ ಬೇಕು?
ದೋತ್ರ ಇದ್ದಿದ್ದಿಲ್ಲ.
ಯಾಕ ದೋತ್ರ ಕಳ್ಕೊಂಡಿದ್ರಿ?
ಎಲ್ಲಿ ಹೋಗಿದ್ ದೋತರು?
ಭೀಮ ಸೀರೆ ಉಟ್ಟ.
ಹೌದಾ?
ಮೂರು ಲೋಕದ ಗಂಡ ಅರ್ಜುನ ಅಂದ್ರು ಅರ್ಜುನ ಕೂಡ ಸೀರೆ ಉಟ್ಟ.
ಹೌದು ಹೌದು.
ಅರ್ಜುನ ಕೂಡ ವನವಾಸಕ್ಕೆ ಹೋದಂತ ಸಂದರ್ಭದೊಳಗ ಬೃಹನ್ನಳೆ ಅವತಾರ, ಹೆಣ್ಣಿನ ಅವತಾರ ತೊಟ್ಟ, ಅಲ್ಲಿ ಹೆಣ್ಣಾಗ್ಯಾನ.
ಹೌದು ಹೌದು.
ಬೃಹನ್ನಳೆ ಆಗ್ಯಾನ ಪಾಠ ಹೇಳ್ತಿದ್ದೆವು. ಯಾಕ ಹೆಣ್ಮಕ್ಳಾಗಕ್ಕ ನಾಚಿಕ್ ಬರ್ಲಿಲ್ಲ ನಿಮ್ಮ ಗಂಡಸುರಿಗೆ?
ಆಹಾ. ವೇಷ ಬದಲಾಸೋದು.
ಎನ್ನ ಹಂಗ ಮಾತಾಡಬೇಡ. ನಾ ಯಾಕಂದ್ರ ನಾ ಹೆಣ್ಣಿನ ಬಗ್ಗೆ ಗಂಡಿನ ಬಗ್ಗೆನೂ ಕೇಳಿ ಹೇಳಿಲ್ಲ.
ಹೌದಾ?
ಸುಮ್ ಹಾಡು ಹೇಳಿ ಈಗಿನ.
ಹೌದು.
ಯಾಕಂದ್ರ ಆ ಸಾಹಿತ್ಯ ಮಾಡಿ ಮಾತಾಡಿದತ್ತಿ, ನೀ ಅದನ್ನ ತಿಳ್ಕೊಂಡಿದಿ ಅಷ್ಟೇ.
ಉಲ್ಟಾ ಹಿಡ್ದಾರ ಅವ್ರ ರೂಟ.
ಆ ರೂಟ್ ಉಲ್ಟಾ ಹಿಡ್ಲಿಕ್ಕೆ ಹೋಗ್ಬೇಡ. ಇನ್ನ ಮುಂದೆ ಮಾತಾಡ್ತೀನಿ ಕೇಳು.
ಹೌದಾ? ಹಾ, ಬರ್ಲಿ ಅವ್ವ, ಬರ್ಲಿ.
ಗುರುವರೇವನ ಸಿದ್ಧ ಗುರುವಾಗಿ ಬಂದ. ಸಿದ್ಧ.